ಅವರ ಲೈಫಲ್ಲಿ ಇಪ್ಪತ್ತಾರು ವರ್ಷಗಳ ಹಿಂದೆನೆ ಕ್ಯಾನ್ಸರ್ ಬಂದಿತ್ತು. ಪೂರ್ತಿ ಬಾಡಿ ರೋಗಗಳೇ, ಫುಲ್ಲು ರೋಗಗಳೇ ತುಂಬಿಕೊಂಡಿದೆ. ಯಾಕೆ ಅವ್ರ ಜೀವನದಲ್ಲಿ ರಕ್ತ ಕ್ಯಾನ್ಸರ್ ಬಂದಿತ್ತು ಅಂತ ನೋಡಿ ಹೇಳಿ. ತುಂಬ ಅನುಭವಿಸ್ತಾ ಇದ್ದಾರೆ ಅವರು. ಅವ್ರಿಗೆ ಇರಕ್ಕೆ ಆಗ್ತಾ ಇಲ್ಲ, ಅಷ್ಟು ಟಯರ್ಡ್ ಆಗ್ತಾ ಇದ್ದಾರೆ. ಸೂಸೈಡ್ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ ಅವರಿಗೆ. ಯಾಕೆ ಹಾಕ ಹಾಗಾಗ್ತಾ ಇದೆ? ಕಾರಣ ಹೆಲ್ತ್ ಪ್ರಾಬ್ಲಮ್ ತುಂಬ ಇದೆ. ಯಾಕೆ ಈ ಥರ ಕ್ಯಾನ್ಸರ್ ಬರೋದಾಗ್ಲಿ, ಪೂರ್ತಿ ಶರೀರದಿಂದ ಫುಲ್ ವೀಕು, ಅವ್ರ ಕೈಯಿಂದ ಆಗ್ತಾ ಇಲ್ಲ. ಇದರ ಹಿಂದೆ ಏನಾದರೂ ಕರ್ಮ ಇದೆಯಾ? ಅವ್ರ ಕರ್ಮ ಇದೆಯಾ ಕೇಳಿ. ಹಿಂದಿನ ಜನ್ಮದಲ್ಲಿ ಏನಾದರೂ ಪಾಪ ಮಾಡಿದ್ರಾ? ಯಾರಿಗಾದ್ರೂ ಮೋಸ ಮಾಡಿದ್ರಾ?
ಹಿಂದಿನ ಜನ್ಮದಲ್ಲಿ ಪಾಪ ಇತ್ತು, ಪಾಪ ಮಾಡಿದ್ದು.
ಹಿಂದಿನ ಓಕೆ, ಏನ್ ಹೆಣ್ಣಿಗೆ ಮೋಸ ಮಾಡಿದ್ರ ಅಥವಾ ಗಂಡಿಗೆ ಮೋಸ ಮಾಡಿದ್ರ ಅವರು? ಯಾವ ಪಾಪ ಮಾಡಿದ್ರ ಅವರು ಹಿಂದಿನ ಜನ್ಮದಲ್ಲಿ?
ದುಡ್ಡು ಕಾಸು.
ದೊಡ್ಡ ಕಾರಣ, ದೊಡ್ಡ ಕಾರ.
ದುಡ್ಡು ಕಾಸು.
ಓಕೆ, ದುಡ್ಡು ಕಾಸು. ಬೇರೆಯವರಿಂದ ಏನಾದ್ರೂ ದುಡ್ಡು ಕಾಸು ತಗೊಂಡಿದಾರಾ?
ಹಾ.
ಓಕೆ, ಅವ್ರಿಗೇನ್ ತಿರ್ಗಾ ಕೊಟ್ಟಿಲ್ವಾ ಇವರು?
ಇಲ್ಲ.
ಓಕೆ, ಸರಿ. ಆ ಕಾರಣದಿಂದ ಈ ಜನ್ಮದಲ್ಲಿ ಇವರಿಗೆ ಇಷ್ಟು ತೊಂದರೆ ಆಗ್ತಾ ಇದೆಯಾ? ಆಗ್ತಾ ಇದೆಯಾ?
ಹಾ.
ಓಕೆ, ಇವಾಗ ದುಡ್ಡು ಕಾಶಿನ ಆ ಯಾರಿಗೆ ಮೋಸ ಮಾಡಿದಾರಲ್ಲ ಅವರು ಈ ಜನ್ಮದಲ್ಲಿ ಇವ್ರ ಜೊತೆ ಬಂದಿದಾರಾ? ಅಕ್ಕಪಕ್ಕದಲ್ಲಿ ಈ ಜನ್ಮದಲ್ಲಿ ಬಂದು ಇವ್ರಿಗೆ ಏನಾದ್ರೂ ಕಷ್ಟ ಕೊಡ್ತಾ ಇದಾರ ಅವರು? ಅವರು ಬಂದಿಲ್ಲ. ಹಾಗಾದ್ರೆ ಈ ಜನ್ಮದಲ್ಲಿ ಅವರು ಬಂದಿಲ್ಲ. ಸರಿ, ಈ ಇವಾಗಿನ ಆ ಇವರ ಈ ಶರೀರದ ಎಲ್ಲಾ ತೊಂದರೆಗಳಿಗೂ ಕಾರಣ ಅವರು ಹಿಂದಿನ ಜನ್ಮದಲ್ಲಿ ದುಡ್ಡು ಕಾಶಿಗೆ ಮೋಸ ಮಾಡಿದ್ದಾರೆ ಅಲ್ವಾ? ದುಡ್ಡು ಕಾಸನ್ನೇ ಯಾರ್ದೋ ತಗೊಂಡಿದ್ದಾರೆ. ಆ ಯಾವುದೇ ಜೀವಿಗೆ ಅವರು ಮೋಸ ಮಾಡಿದ್ರು ಅವರು ಕ್ಷಮೆ ಕೇಳ್ತಾರೆ. ಅವರ ಮನಸ್ಸಿಂದ ಅವರು ಕ್ಷಮೆ ಕೇಳಕ್ ಹೇಳ್ತೀನಿ, ಕೇಳ್ತಾರೆ. ಕೇಳಾದ್ಮೇಲೆ ಅವರಿಗೆ ಚೆನ್ನಾಗಿರ್ತಾರ ಈ ಜೀವನದಲ್ಲಿ? ತಿರ್ಗಾ ಅವರೆಲ್ಲ ಗುಣವಾಗ್ತಾರ? ಮುಂದಿನ ಜನ್ಮದಲ್ಲಿ ಅಂತ ಒಂದಿದ್ರೆ ಚೆನ್ನಾಗಿ ಹುಟ್ಟುತ್ತಾರ?
ತುಂಬಾ ಚೆನ್ನಾಗಿ ಓದ್ತಾರಂತೆ.
ಓಕೆ, ತುಂಬ ಚೆನ್ನಾಗಿ ಹುಟ್ಟುತ್ತಾರೆ ನೆಕ್ಸ್ಟ್ ಜನ್ಮದಲ್ಲಿ. ಓಕೆ, ಅವ್ರು ತುಂಬ ಒಳ್ಳೆಯವರು. ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ತುಂಬ ಒಳ್ಳೆಯವರು. ಯಾಕಂದರೆ ಹಿಂದಿನ ಜನ್ಮದಿಂದ ಬಂದಿರೋ ಕಷ್ಟಕ್ಕೆ ಅವ್ರು ಇವಾಗ ಅನುಭವಿಸ್ತಾ ಇದ್ದಾರೆ, ನನಗೆ ಗೊತ್ತು. ಆದರೂ ನಾವು ಅವರ ಒಂದು ಸೆಷನ್ ತಗೋಬೇಕು ಅಂತ ನಾವು ತಗೊಳ್ತಾ ಇದ್ದೀವಿ. ಸರಿ, ಮುಂದೆ ಏನು ಇದು ಇಲ್ಲದೇ ಅವರು ಹುಟ್ಟುತ್ತಾರೆ ಅಂದರೆ ಒಳ್ಳೆಯದು. ಅವರಿಗೆ ಯಾರಾದರೂ ಮಾಟ ಮಂತ್ರ ಮಾಡಿದಾರಾ? ಈ ಮಾಟ ಮಂತ್ರ ಯಾರು?
ಇಲ್ಲ. ಇಲ್ಲ.
ಓಕೆ, ಮಾಡಿಲ್ಲ. ಹಾಗಿದ್ರೆ ಅದು ಹಿಂದಿನ ಜನ್ಮದ ಕರ್ಮವೇ ಈ ಜನ್ಮದಲ್ಲಿ ಅವರಿಗೆ ಅನುಭವಿಸೋಕ್ಕೆ ಆಗ್ತಾ ಇದೆ ಅಲ್ವಾ?
ಹ್ಮ್.
ತುಂಬ ಅನುಭವ. ಸರಿ, ಇವಾಗ ಒಟ್ಟಿನಲ್ಲಿ ಅವರು ನೆಕ್ಸ್ಟ್ ಜನ್ಮದಲ್ಲಿ ಚೆನ್ನಾಗಿ ಹುಟ್ಟುತ್ತಾರೆ ಅಲ್ವಾ? ಈ ಜನ್ಮದಲ್ಲಿ ಅವರು ಏನಾದರೂ ಮಾಡಬೇಕಾ?
ಹ್ಮ್.
ಅಂಥದ್ದೊಂದು ಏನಾದರೂ ಮಾಡಬೇಕಾ ಅವರು? ಹಿಂದಿನ ಜನ್ಮದಲ್ಲಿ ದುಡ್ಡು ಕಾಸಿಗೆ ಮೋಸ ಮಾಡಿದ್ದಾರೆ, ಅದನ್ನೇ ಈ ಜನ್ಮದಲ್ಲಿ ಏನು ಮಾಡಿದ್ರೆ ಅವ್ರು ಚೆನ್ನಾಗಿರೋಕ್ಕೆ ಸಾಧ್ಯ?
ಅನ್- ಅನ್ನದಾನ.
ಅನ್ನದಾನ ಮಾಡಬೇಕು. ಓಕೆ, ಮತ್ತೆ ಏನು ಮಾಡಬೇಕು? ಯಾವ ರೀತಿ ಇರಬೇಕು ಅವರು ಈ ಜನ್ಮದಲ್ಲಿ? ಅವರು ಮಾಡಬೇಕು. ಇಲ್ಲದೆ ಇರೋರಿಗೆ ಅನ್ನದಾನವನ್ನು ಅವರು ಮಾಡಬೇಕು. ಅಂದರೆ ಸರಿ ಹೋಗ್ತಾರಾ? ಅಂದರೆ ಸರಿ ಹೋಗ್ತಾರೆ, ಅವರು ಮಾಡಿರೋ ಕರ್ಮ ಕಳೆಯುತ್ತೆ ಅನ್ನದಾನ ಮಾಡಿದ್ರೆ ಅಲ್ವಾ?
ಸರಿ ಹೋಗ್ತಾರೆ. ಹ್ಮ್.
Okay okay, very good. ಸರಿ, ಇವಾಗ ಅವ್ರು ಒಳ್ಳೇದನ್ನೇ ಮಾಡ್ತಾರೆ. ಅವ್ರು ಏನು ಕರ್ಮ ಮಾಡಿದ್ರೋ ಅವ್ರು ಒಳ್ಳೇದು ಮಾಡ್ತಾರೆ, ನಾನು ಹೇಳ್ತೀನಿ ಅವ್ರಿಗೆ. ಓಕೆ,
ನಿಮ್ಮೆಲ್ರಿಗೂ ನಮಸ್ಕಾರ. ಇಲ್ಲಿ ಈ ಮೇಡಮ್ ಅವರು ಹಿಂದಿನ ಜನ್ಮದಲ್ಲಿ ಮಾಡಿರೋ ತಪ್ಪಿಗೆ ನಾವು ಹಾಕಿದ್ದೀವಿ, ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀವಿ. ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ ವಿಡಿಯೋ ನೋಡಿಬಿಟ್ಟು, ಸರಿನಾ? ಇವ್ರಿಗೆ ಇವ್ರ ಅಜ್ಜಿ ಇದ್ರಂತೆ ಫಸ್ಟು. ಅಜ್ಜಿ ಹೇಳ್ತಾಯಿದ್ರು, ಇವ್ರಿಗೇನು ಹೇಳ್ತಾಯಿದ್ರು, ಹಸಿದ ಹೊಟ್ಟೆಗೆ ಅನ್ನ ಕೊಡು, ಯಾರಿಗಾದರೂ ನೀರು ಹಾಕು, ಅನ್ನದಾನ ಮಾಡು ಅಂತ ಹೇಳ್ತಾ ಇದ್ರಂತೆ ಫಸ್ಟು. ಅಜ್ಜಿ, ಅವ್ರ ಅಜ್ಜಿ ಇದ್ದರು, ಅವ್ರು ಇವಾಗಿಲ್ಲ. ಈ ಸೆಷನ್ ಆದಮೇಲೆ ಅವ್ರು ನಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋದು, ಹೌದು ಮೇಡಮ್ ನಿಜ, ಇದು ನೀವು ನನ್ನ ಸೆಷನ್ ಮಾಡಿರೋದು ನಿಜ, ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾಯಿದ್ರು ನನಗೆ ಅನ್ನದಾನ ಮಾಡೋಕ್ಕೆ, ಆದರೆ ಸೆಷನಲ್ಲೂ ಕೂಡ ಅನ್ನದಾನನೇ ಬಂದಿದೆ ಅಂದರೆ ಇದು ಸತ್ಯವಾಗಿದೆ ಮೇಡಮ್, ನಾನು ಅನ್ನದಾನ ಮಾಡ್ತೀನಿ ಅಂತ ಅವರು ಹೇಳ್ಕೊಂಡ್ರು. ಆಮೇಲೆ ಇವರು ಯಾರಿಗೆ ಕಷ್ಟ ಕೊಟ್ಟಿದ್ದಾರೆ ಹಿಂದಿನ ಜನ್ಮದಲ್ಲಿ, ಯಾರಿಗೆ ದುಡ್ಡು ಕಾಸಿಗೆ ಮೋಸ ಮಾಡಿದ್ದಾರೆ ಅಂತ ಗೊತ್ತಾ? ಇವರ ಅಮ್ಮನಿಗೆ. ಈ ಜನ್ಮದಲ್ಲಿ ಇವರ ಅಮ್ಮ, ಅದು ಹುಟ್ಟಿದಾಗಿನಿಂದ ಅಮ್ಮ ಇವ್ರ ಜೊತೆ ಚೆನ್ನಾಗಿಲ್ಲ. ಅದನ್ನು ಅಲ್ಲಿ ನಾವು ವಿಡಿಯೋನಲ್ಲಿ ವಿಸ್ತಾರವಾಗಿ ನಾನು ಹೇಳಿಲ್ಲ, ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀವಿ. ನಾವು ಯಾರಿಗೆ ತೊಂದರೆ ಕೊಡ್ತೀವಿ ಅವರು ನಮ್ಮ ಜೊತೆಲೇ ಹುಟ್ಟಿ ಕಷ್ಟ ಕೊಡ್ತಾನೇ ಇರ್ತಾರೆ.
ನಾವು ಈ ಜನ್ಮದಲ್ಲಿ ನಾವು ಏನೂ ತಪ್ಪು ಮಾಡಿಲ್ಲ, ಆದರೂ ಕಷ್ಟಗಳೇ ಬರ್ತಾ ಇದೆ ಅಂದರೆ ಒಂದು ನಾವು ಸೆಷನ್ ತಗೋಬೇಕು. ಯಾಕಂದರೆ ಇಲ್ಲಿ ಇರೋ ಕಷ್ಟಗಳಿಗೆ ಉತ್ತರ ಸಿಗೋದೇ ನಮಗೆ ಪೂರ್ವ ಜನ್ಮದಲ್ಲಿ. ನೀವು ಸೆಷನ್ ತಗೊಳ್ಳದೇ ಇದ್ರೂ ಕೂಡ ನಿಮಗೆ ಕಷ್ಟ ಆಗ್ತಾ ಇದೆ ಅಂದರೆ ಒಂದು ಸತಿ ನಾನು ಏನೇ ತಪ್ಪು ಮಾಡಿದರೂ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ನೀವು ಯಾವ ಜೀವಿಗೆ, ಯಾವ ಆತ್ಮಕ್ಕೆ ನೀವು ಕಷ್ಟ ಕೊಟ್ಟಿದ್ದೀರಾ, ಯಾರಿಗೆ ನೀವು ತೊಂದರೆ ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ಕ್ಷಮಿಸ್ಬಿಡೋಕ್ಕೆ ಒಂದು ಸಣ್ಣದಾದ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಕೆ, ಇವಾಗ ನಿಮ್ಮ ಜೊತೆ ಯಾರು ಚೆನ್ನಾಗಿ ನಡ್ ನಡ್ಕೊಳ್ತಾ ಇಲ್ಲ ಅವ್ರಿಗೆ ನೀವು ಕೆಟ್ಟದ್ದು ಮಾಡಿದ್ದೀರಾ, ಅದಕ್ಕೋಸ್ಕರನೇ ಅವ್ರು ನಿಮ್ಮ ಜೊತೆ ಚೆನ್ನಾಗಿ ನಡ್ಕೊಳ್ತಾ ಇಲ್ಲ. ಅವ್ರಿಗೂ ಕೂಡ ನೀವು ಅವರ ನಿಮ್ಮ ಮೈಂಡಲ್ಲಿ ಅವ್ರನ್ನ ತೊಗೊಂಡ್ಬಿಟ್ಟು ಅವ್ರಿಗೆ ಕ್ಷಮೆ ಕೇಳಿ. ಅವ್ರ ಮುಂದೆ ಹೋಗಿ ಕೇಳೋಕ್ಕಾಗದೇ ಇದ್ರೂ ನಿಮ್ಮ ಮೈಂಡಲ್ಲಿ ಅವ್ರನ್ನ ತೊಗೊಂಡು ಬನ್ನಿ. ಒಂದು ಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಅವ್ರಿಗೆ ಕ್ಷಮೆ ಕೇಳಿ, ಅವರ ಇಮೇಜ್ ತೊಗೊಂಡು ಬನ್ನಿ ನಿಮ್ಮ ಮೈಂಡಲ್ಲಿ. ಅಥವಾ ನೀವು ಅವ್ರಿಗೆ ಡೈರೆಕ್ಟಾಗಿ ಅವ್ರಿಗೆ ಸಾರಿ ಕೇಳಿದ್ರೆ ಇನ್ನೂ ಒಳ್ಳೆಯದು, ಇನ್ನೂ ಕರ್ಮ ಕಳೆದು ಹೋಗೋದು ಬಿಡುತ್ತೆ ನಿಮ್ಮದು. ಓಕೆ, ಹಿಂದೆ ಮಾಡಿರೋ ಕರ್ಮಕ್ಕೆ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ವಿ. ಅದಕ್ಕೆ ಈ ಜನ್ಮದಲ್ಲಿ ಯಾವ ಕರ್ಮವನ್ನು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಒಳ್ಳೆಯದನ್ನೇ ಮಾಡಿ, ಒಳ್ಳೆಯ ಕೆಲಸಗಳನ್ನೇ ಮಾಡಿ, ಯಾವ ಜೀವಿಗೂ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ಸರಿ, ನಿಮ್ಮೆಲ್ರಿಗೂ ನಮಸ್ಕಾರ.